ನಮಸ್ಕಾರ ನನ್ನ ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಸತಿ 2025ನೇ ಸಾಲಿನ ಕೃಷಿ ಮೇಳ ಬರ್ತಿದೆ. ಅದು ನಮ್ಮ ಬೆಂಗಳೂರಿನ GKVKಯಲ್ಲಿ ನಡೀತಾ ಇದೆ. ಓಕೆ, ಇದನ್ನೆಲ್ಲ ನಾವು ರೈತರು ತುಂಬಾ ಸದುಪಯೋಗ ಪಡಿಸ್ಕೊಬೇಕು. ಯಾರೂ ಕೂಡ ದಯವಿಟ್ಟು ಮಿಸ್ ಮಾಡದೆ ಈ ಕೃಷಿ ಮೇಳನ ಅಟೆಂಡ್ ಮಾಡಿ ಮತ್ತು ಈ ಕೃಷಿ ಮೇಳದ ಪೂರ್ತಿ ಸದುಪಯೋಗಗಳನ್ನು ನೀವು ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕೃಷಿ ಮೇಳ ನಡೀತಾ ಇರೋದು ಇದೇ ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ. ಇದೇ ನವೆಂಬರ್ ತಿಂಗಳಾದಂಥ 13, 14, 15 ಮತ್ತು 16. ಓಕೆ, ನಾನು 14ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಕೃಷಿ ಮೇಳದಲ್ಲಿ ಇರ್ತೀನಿ. ಆದರೆ ನಾವೆಲ್ಲ ಕೃಷಿ ಮೇಳದಲ್ಲಿ ಸಿಕ್ಕಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸತಿ ನಾನು ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ ಸರ್ ಅವ್ರ ಹತ್ರ ಮಾತಾಡಿದ್ದೀನಿ. ಸೊ ಹೆಚ್ಚಾಗಿ ಸ್ವಲ್ಪ ನಾವು ಈ ಜೇನು ಕೃಷಿಗೆ ಒತ್ತು ಕೊಡೋಣ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ನಮ್ಮ ಹತ್ರ ಸಾವಯವ ಕೃಷಿ ಮಾಡೋರಿಗೆ ಜೇನು ಕೃಷಿ ತುಂಬಾ ಅಗತ್ಯ. ಮತ್ತು ಈ ಜೇನಿನಿಂದ ಈ ಪ್ರತಿಯೊಂದು ಪರಾಗ ಆಗೋದಾಗ್ಲಿ, ಪರಾಗಸ್ಪರ್ಶ ಆಗೋದು, ಮತ್ತು ಜೇನು ಹುಳ ಯಾವ ಥರ ನಾವು ಅದನ್ನು ಜೇನು ಹುಳದ ಗೂಡನ್ನ ನಾವು ಯಾವ ಥರ ರಕ್ಷಣೆ ಮಾಡ್ಬೋದು, ಸೊ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೆಚ್ಚಾಗಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಸತಿ. ಸೊ ಅದಕ್ಕಾಗಿ ನಮ್ಮ ವಿಜಯ್ ಕುಮಾರ್ ಸರ್ ಹತ್ರ ಅಪಾಯಿಂಟ್ಮೆಂಟ್ ಕೂಡ ತೊಗೊಂಡಿದ್ದೀನಿ. ನೋಡೋಣ ಅವರ ಬ್ಯುಸಿ ಶೆಡ್ಯೂಲಲ್ಲಿ ಟೈಮ್ ಹೇಗೆ ಕೊಡ್ತಾರೆ ಅಂತ. ಸೊ ಅದ್ರದ್ದಾದಂಥ ಒಂದು ಚಿಕ್ಕದಾದಂಥ ಒಂದು ಇನ್ಫಾರ್ಮೇಷ್ನಲ್ ವಿಡಿಯೋ ಇದೆ. ಸೊ ನೋಡಿ, ಅದನ್ನು ಈಗ ಪ್ಲೇ ಮಾಡ್ತಾನೆ, ಏನೇನೆಲ್ಲ ಇದೆ ಈ ಕೃಷಿ ಮೇಳದಲ್ಲಿ ಅಂತ ನೋಡಿ.
ರಾಜ್ಯದ ಅನ್ನದಾತರಿಗೆ ನನ್ನ ನಮಸ್ಕಾರಗಳು. ನಾನು ಶಿವರಾಮು ಅಂತ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನಾ ನಿರ್ದೇಶಕನಾಗಿದ್ದೀನಿ. ಈ ಒಂದು ಕೃಷಿ ಮೇಳದಲ್ಲಿ ಸಂಶೋಧನಾ ತಾಂತ್ರಿಕತೆಗಳ ತಾಕುಗಳು ಏನೇನು ನಮ್ಮ ಕೃಷಿ ಮೇಳ ರೂಟ್ ಇರೋದ್ರ ಬಗ್ಗೆ ನಿಮಗೆ ಒಂದ್ ಸ್ವಲ್ಪ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇವಾಗ ನನ್ನ ಬಲಗಡೆ ಖುಷ್ಕಿ ಬೇಸಾಯ ತಾಂತ್ರಿಕತೆಗಳು ಬರ್ತವೆ. ಖುಷ್ಕಿ ಬೇಸಾಯ ತಾಂತ್ರಿಕತೆಗಳೆಲ್ಲವನ್ನೂ ಸಹ ನೋಡಾದ್ಮೇಲೆ ನಮ್ಮ ಸಾವಯವ ಕೃಷಿ ಏನ್ ಪದ್ಧತಿಗಳಿವೆ ಅದನ್ನ ತಾವು ನೋಡ್ಬೋದು. ನಂತರ ಬೀಜೋತ್ಪಾದನಾ ಘಟಕಗಳನ್ನ ತಾವು ನೋಡ್ಬೋದು. ಅದ ನಂತರ ಮಣ್ಣು ರಹಿತ ಕೃಷಿ, ಹೈಡ್ರೋಫೋನಿಕ್ಸ್ ಅಂತ ನಾವೇನ್ ಕರಿತೀವಿ, ಅಲ್ಲಿ ಆ ಪ್ರಾತ್ಯಕ್ಷಿಕೆ ಇದೆ, ಅದನ್ನ ನೋಡ್ಬೋದು. ತದನಂತರ ಮಧುವನದಲ್ಲಿ ಜೇನು ಸಾಕಾಣಿಕೆ ನಡೀತದೆ. ಸುಮಾರು 60 ಬೆಳೆಗಳುಳ್ಳ ಮತ್ತು ತಳಿಗಳುಳ್ಳ ವಿಸ್ತೃತವಾದ ಕೃಷಿ ಮೇಳದ ಒಂದು ತಾಕುವನ್ನ ನೋಡ್ಬೋದು. ಈ ತಾಕಲ್ಲಿ ನನ್ನ ಬಲಗಡೆ ಮುಸ್ಕಿನ ಜೋಳ ಇದೆ. ಸುಮಾರು ತಳಿಗಳನ್ನ ಅಭಿವೃದ್ಧಿಪಡಿಸಿದೀವಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ, ಸಂಕರಣ ತಳಿಗಳನ್ನ, ಅವನ್ನ ನೋಡ್ಬೋದು. ಇದಾದ್ಮೇಲೆ ಸಮರ್ಥ ಬೆಳೆಗಳು, ಅಕ್ಕಿ ಅವರೇ ಆಗಿರ್ಬೋದು, ಜಾಬ್ಸ್ಟಿಯರ್ ಆಗಿರ್ಬೋದು, ಗ್ರೈನ್ ಅಮರಾಂತ್ ಆಗಿರ್ಬೋದು, ತೊಗರಿ ತಾಕು, ತೊಗರಿ ತಾಕಲ್ಲಿ ಕಾಯಿ ಕಿತ್ತು ಮಾರಾಟ ಮಾಡುವಂತಹ ತಳಿಗಳಿದಾವೆ. ಬೀಜಕ್ಕೋಸ್ಕರ ಮತ್ತೆ ಬೆಳೆಗೋಸ್ಕರ ತಳಿಗಳಿದಾವೆ. BRG 1 2 3 4 5 ಇದೆ ಬೆಳೆ. ಇದಾದ ನಂತರ ಸೂರ್ಯಕಾಂತಿ KBSH 44 ಇದೆ, 85 ಇದೆ, 88 ಇದೆ, KBSH 90 ಇದೆ, ಆ ತಳಿಗಳಿದಾವೆ. ಅದಾದ ನಂತರ ಈ ವರ್ಷದಲ್ಲಿ ಬಿಡುಗಡೆಗೊಳಿಸಿರುವಂತಹ 5 ತಳಿಗಳು, ಒಂದು ಅರಿಶಿಣ, ಎರಡನೇದು ಸೂರ್ಯಕಾಂತಿ, ಮೂರನೇದು ಜೋಳ, ನಾಲ್ಕನೇದು ನಮ್ಮ ಇದು ಹರಳು. ಐದನೇದು ಕಪ್ಪು ಅರಿಶಿಣ. ಸೊ ಇವೆಲ್ಲವೂ ಸಹ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ನಾನು ನಿಂತಿರುವಂತಹ ತಾಕು ನವಣೆ ತಾಕು. ಇದೆಲ್ಲವೂ ಸಹ ಸಿರಿಧಾನ್ಯಗಳ ತಾಕುಗಳು. ರಾಗಿ ಆಗಿರ್ಬೋದು, ಊದಲಾಗಿರ್ಬೋದು, ನವಣೆ ಆಗಿರ್ಬೋದು, ಆರ್ಕ ಆಗಿರ್ಬೋದು, ಇವೆಲ್ಲವನ್ನೂ ಸಹ ಒಂದು ಕಾಲದಲ್ಲಿ ನಾವು ತೃಣಧಾನ್ಯ ಅಂತ ಕರಿತಿದ್ದೋ. ಇವತ್ತಿನ ದಿವಸ ಇದು ಸಿರಿಧಾನ್ಯಗಳಾಗಿ ಪರಿವರ್ತನೆ ಆಗಿದೆ. ಯಾಕೆಂದ್ರೆ ಪೋಷಕಾಂಶಗಳ ಭಂಡಾರ ಇದರಲ್ಲಿದೆ. ಎಲ್ಲವೂ ಆದಮೇಲೆ ನಿಮಗೆ ಕೊನೆಗೆ ಸಿಗುವಂಥದ್ದು ಅಂತಂದ್ರೆ ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಮಾಡಿರುವಂತಹ ಎಲ್ಲಾ ಬೇಸಾಯ ಪದ್ಧತಿಗಳು. ಸಾಮಾನ್ಯವಾಗಿ ಇವತ್ತಿನ ದಿವಸ ಮಳೆ ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಹೋದ್ರೆ ಎಷ್ಟು ದಿನ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸುಸ್ಥಿರವಾಗಿ ಆದಾಯ ಪಡಿಬೇಕು ಅಂತಂದ್ರೆ ಸಮಗ್ರ ಬೇಸಾಯ ಪದ್ಧತಿ. ಈ ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಸುಸ್ಥಿರವಾಗಿ ಆದಾಯ ಬರುವಂತಹ ಬೆಳೆಗಳಿದಾವೆ, ಅರಣ್ಯ ಗಿಡಗಳಿದಾವೆ, ಮತ್ತೆ ಈ ಹಣ್ಣಿನ ತಾಕುಗಳಿದಾವೆ. ಮಾವು ಆಗಿರ್ಬೋದು ಅಥವಾ ಹುಣಸೆ ಆಗಿರ್ಬೋದು ಅಥವಾ ಸಪೋಟ ಆಗಿರ್ಬೋದು, ಇವೆಲ್ಲವೂ ಸಹ ತಾವು ನೋಡಲಿಕ್ಕೆ ಸಿಗುತ್ತೆ. ದಯವಿಟ್ಟು ಈ ಒಂದು ರೈತ ಬಾಂಧವರೇ, ಇವೆಲ್ಲ ಸಮಗ್ರ ತಾಂತ್ರಿಕತೆಗಳ ಬಗ್ಗೆ ಮುಕ್ತವಾಗಿ ಮಾತಾಡೋಣ. ಕೃಷಿ ಮೇಳ ಇದೇ ನವೆಂಬರ್ 13ರಿಂದ 16ನೇ ತಾರೀಕು, GKVK ಆವರಣ, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು.
ನೋಡಿದ್ರಲ್ಲ, ಸೊ ಏನೇನೆಲ್ಲ ಇದೆ ಅಂತ. ನೀವು ಬನ್ನಿ, ನಿಮ್ನೆಲ್ಲರನ್ನೂ ನವೆಂಬರ್ 14ನೇ ತಾರೀಕು ಕೃಷಿ ಮೇಳದಲ್ಲಿ ಸಿಕ್ಕಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.